ಮುಸ್ಲಿಂ ಸಮಾಜದಂತೆ ಭಾರತದಲ್ಲಿ ಗೋಮಾಂಸ ಸೇವನೆ ಮಾಡುವ ಹಲವು ಸಮುದಾಯಗಳಿವೆ. ಆದರೆ ಇದು ರಾಜಕೀಯ ತಿರುವು ಪಡೆಯಲು ಒಂದು ಲೆಕ್ಕದಲ್ಲಿ ಮುಸ್ಲಿಂ ಸಮುದಾಯದ ಕೆಲವು ಪುಂಡರು ಕಾರಣ ಎಂದರೂ ತಪ್ಪಾಗಲಾರದು. ಹೇಗೆ ಎಂದು ವಿವರಿಸುವೆ ಕೇಳಿ. ವೀಕ್ಷಕರೇ, ಒಂದು ಹತ್ತಿಪ್ಪತ್ತು ವರ್ಷಗಳ ಹಿಂದೆ ಗೋಮಾಂಸ ಸೇವನೆ ಯಾರಿಗೂ ತಕರಾರು ಇರುತ್ತಿರಲಿಲ್ಲ. ಕಾರಣ, ಮಾಂಸ ಮಾಡುವವರು ಅದೇ ಊರಿನವರಾಗಿರುತ್ತಾರೆ. ವೀಕ್ಷಕರೇ, Asapa Times ಸ್ವಾಗತ. ವೀಕ್ಷಕ ಪ್ರಭುಗಳ ಬೆಂಬಲದಿಂದ ನಮ್ಮ ಯೂಟ್ಯೂಬ್ ಚಾನಲ್ ಒಂದು ಸಾವಿರ ಸಬ್ಸ್ಕ್ರೈಬರ್ ಅನ್ನು ಪಡೆದುಕೊಂಡಿದೆ. ನೀವು ನಮ್ಮ ಮೇಲಿಟ್ಟಿರುವ ನಂಬಿಕೆಯನ್ನು ಯಾವತ್ತಿಗೂ ಹುಸಿ ಮಾಡದೆ ಈ ಚಾನಲ್ ಯಾವತ್ತಿಗೂ ಸಮಾಜ ಮತ್ತು ಮನಸ್ಸುಗಳನ್ನು ಕಟ್ಟುವ ಕೆಲಸ ಮಾಡುತ್ತದೆ ವಿನಃ ಜಾತಿ ಧರ್ಮ ಆಧಾರದಲ್ಲಿ ಒಡೆಯುವ ಕೆಲಸ ಮಾಡಲ್ಲ ಅನ್ನುವ ಭರವಸೆಯನ್ನು ಕೊಡುತ್ತಾ ಇವತ್ತಿನ ಸಂಚಿಕೆಯನ್ನು ಮಾಡುತ್ತಿದ್ದೇನೆ. ವೀಕ್ಷಕರೇ, ಇದು ಮುಸ್ಲಿಂ ಧರ್ಮೀಯರೊಂದಿಗೆ ಹಿಂದೂ ಧರ್ಮೀಯರ ಬಹುಕಾಲದ ಬೇಡಿಕೆಯಾಗಿತ್ತು. ಯಾವುದೇ ಮುಸಲ್ಮಾನ ತಪ್ಪು ಮಾಡಿದಾಗ ಒಂದಷ್ಟು ಮಂದಿ ಈ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದರು. ಏನದು ಗೊತ್ತಾ? ಜಮಾತ್ ಅವರನ್ನು ಬಹಿಷ್ಕಾರ ಮಾಡಬೇಕು ಅನ್ನೋದಾಗಿತ್ತು. ಅದೇ ರೀತಿ ಒಂದು ಊರಿನ ಜಮಾತ್ ಇಟ್ಟ ದಿಟ್ಟ ಹೆಜ್ಜೆಯನ್ನು ನಾನಿಲ್ಲಿ ಪ್ರಸ್ತಾಪ ಮಾಡುತ್ತಾ ಹೋಗುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವುದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ. ವೀಕ್ಷಕರೇ, ಭಾರತದಲ್ಲಿ ಈಗ ಎಲ್ಲವೂ ರಾಜಕೀಯ. ಅದರಲ್ಲಿಯೂ ಧರ್ಮ ಅನ್ನುವುದು ಅತ್ಯಂತ ಹೆಚ್ಚು ರಾಜಕೀಯವಾಗಿ ಮೈಲೇಜ್ ತಂದುಕೊಡುವ ಒಂದು ಸರಕು. ಆದ್ದರಿಂದಲೇ ಕೆಲವರು ಪ್ರತಿ ವಿಚಾರದಲ್ಲಿ ಧರ್ಮ, ಜಾತಿ, ಹಿಂದೂ, ಮುಸ್ಲಿಂ ಅನ್ನುತ್ತಾ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಾರೆ. ಬಿಡಿ, ಅದು ಸಮಾಜ ಪ್ರಬುದ್ಧವಾಗದ ಹೊರತು ಸರಿಯಾಗುವ ವಿಷಯ ಅಲ್ಲ. ಆದರೆ ಇಂತಹ ರಾಜಕೀಯದವರಿಗೆ ಆಹಾರ ಮಾಡಿಕೊಡುವ ಕೆಲವು ದುರುಳರು ಇದ್ದಾರೆ. ಅವರಲ್ಲಿ ಒಂದು ವಿಭಾಗವಾಗಿದೆ ಗೋಕಳ್ಳರು. ಎಸ್, ನಾನಿವತ್ತು ಮಾತಾಡ್ತಾ ಇರುವ ವಿಚಾರ ಅತ್ಯಂತ ಸೂಕ್ಷ್ಮ ಮತ್ತು ಕೆಲವರಿಗೆ ಭಾವನಾತ್ಮಕವಾಗಿದ್ದು ಕೂಡ. ಕೊನೆವರೆಗೆ ನೋಡದ ಹೊರತು ಈ ವಿಡಿಯೋದ ಉದ್ದೇಶ ನಿಮಗೆ ಅರ್ಥವಾಗಲ್ಲ. ಸ್ಕಿಪ್ ಮಾಡಿ ನೋಡಿ ಕೆಟ್ಟ ಕಮೆಂಟ್ ಹಾಕಿದರೆ ನಾನು ಹೊಣೆಯಾಗಲ್ಲ. ವೀಕ್ಷಕರೇ, ವಿದೇಶಗಳಿಗೆ ಬೀಫ್ ಎಕ್ಸ್ಪೋರ್ಟ್ ಮಾಡುವುದರಲ್ಲಿ ಭಾರತ ಅಗ್ರಸ್ಥಾನದಲ್ಲಿದೆ ಅನ್ನೋದು ನಮಗೆಲ್ಲ ಗೊತ್ತಿರುವ ವಿಚಾರ. ಇನ್ನು ದೊಡ್ಡ ದೊಡ್ಡ ಬೀಫ್ ಕಂಪನಿಗಳ ಯಜಮಾನರು ಯಾರು ಮುಸಲ್ಮಾನರು ಅಲ್ಲ ಅನ್ನೋದು ಗೂಗಲ್ ನೋಡಿದರೆ ಅರ್ಥವಾಗುತ್ತದೆ. ಅಂದರೆ ಭಾರತದಿಂದ ದಿನನಿತ್ಯ ಟನ್ಗಟ್ಟಲೆ ಬೀಫ್ ರಫ್ತಾಗುವುದು ಭಾರತ ಸರ್ಕಾರಕ್ಕೆ ಗೊತ್ತಿರುವ ವಿಚಾರ. ಗೋವಿನ ಹೆಸರಲ್ಲಿ ಜನರನ್ನು ಹೆಚ್ಚು ಭಾವನಾತ್ಮಕವಾಗಿ ಕೆರಳಿಸಿ ಲಾಭ ಪಡೆಯುವ ಪಕ್ಷ ಇಂದು ಕೇಂದ್ರದಲ್ಲಿ ಆಡಳಿತದಲ್ಲಿದ್ದರೂ ಕೂಡ ಗೋಮಾಂಸ ರಫ್ತಿನಲ್ಲಿ ಭಾರತ ಅಗ್ರಸ್ಥಾನದಲ್ಲಿದೆ ಎಂದರೆ ಏನು ಅರ್ಥ? ಭಾರತದ ಒಳಗೆ ರಾಜಕೀಯಕ್ಕೆ ಮಾತ್ರ ಗೋವನ್ನು ಬಳಸಿಕೊಳ್ಳುವುದು ಎಂದರ್ಥ. ಬಿಡಿ, ರಾಜಕೀಯ ಒಂದು ಬದಿಯಲ್ಲಿರಲಿ. ಯಾಕೆ ಮೇಲಿನ ವಿಚಾರ ಹೇಳಿದೆ ಅಂದರೆ, ಗೋಮಾಂಸ ಸೇವನೆ ಅಂದರೆ ಥಟ್ಟನೆ ಎಲ್ಲರ ಮನಸ್ಸಿಗೆ ಬರುವುದು ಮುಸ್ಲಿಂ ಸಮಾಜ. ಆದರೆ ವಾಸ್ತವ ಬೇರೆನೇ ಇದೆ. ಮುಸ್ಲಿಂ ಸಮಾಜದಂತೆ ಭಾರತದಲ್ಲಿ ಗೋಮಾಂಸ ಸೇವನೆ ಮಾಡುವ ಹಲವು ಸಮುದಾಯಗಳಿವೆ. ಆದರೆ ಇದು ರಾಜಕೀಯ ತಿರುವು ಪಡೆಯಲು ಒಂದು ಲೆಕ್ಕದಲ್ಲಿ ಮುಸ್ಲಿಂ ಸಮುದಾಯದ ಕೆಲವು ಪುಂಡರು ಕಾರಣ ಎಂದರೂ ತಪ್ಪಾಗಲಾರದು. ಹೇಗೆ ಎಂದು ವಿವರಿಸುವೆ ಕೇಳಿ. ವೀಕ್ಷಕರೇ, ಒಂದು ಹತ್ತಿಪ್ಪತ್ತು ವರ್ಷಗಳ ಹಿಂದೆ ಗೋಮಾಂಸ ಸೇವನೆ ಯಾರಿಗೂ ತಕರಾರು ಇರುತ್ತಿರಲಿಲ್ಲ. ಕಾರಣ, ಮಾಂಸ ಮಾಡುವವರು ಅದೇ ಊರಿನವರಾಗಿರುತ್ತಾರೆ. ಮಾಂಸ ಮಾಡಲು ಹೋರಿಗಳನ್ನು ಬಳಸಲಾಗುತ್ತಿತ್ತು. ಅಂದಿನ ಕಾಲದಲ್ಲಿ ಮಾಂಸಾಹಾರ ಅನ್ನೋದು ಹಸಿವನ್ನು ತಣಿಸಲು ಇರುವ ಮಾರ್ಗವಾಗಿತ್ತು. ಆದ್ದರಿಂದಲೇ ವಾರಕ್ಕೆ ಒಮ್ಮೆ ಅಥವಾ ತಿಂಗಳಿಗೆ ಒಮ್ಮೆ ರೈತರ ಕೈಯಿಂದ ಹೋರಿಯನ್ನು ಖರೀದಿಸಿ ಮಾಂಸ ಮಾಡಿ ಅದೇ ಊರಿನೊಳಗೆ ಮಾರಾಟ ಮಾಡುತ್ತಿದ್ದರು. ಅದೆಷ್ಟೋ ಹಿಂದೂಗಳು ಕೂಡ ಹೋರಿಯನ್ನು ಮಾಂಸಕ್ಕೆ ಕೊಡುತ್ತಿದ್ದರು, ಈಗಲೂ ಕೊಡುತ್ತಿದ್ದಾರೆ. ಹಾಗೆಲ್ಲ ಮುಸಲ್ಮಾನರಲ್ಲಿ ಧಾರ್ಮಿಕ ಶ್ರದ್ಧೆ ತುಂಬಾನೇ ಇತ್ತು. ಹಲಾಲ್ ಅಲ್ಲದ ವಸ್ತುವನ್ನು ಮುಟ್ಟುತ್ತಿರಲಿಲ್ಲ. ಇನ್ನು ಹಲಾಲ್ ಅಂದರೆ ಕೇವಲ ಮಾಂಸ ಮಾಡುವಾಗ ಫಾಲೋ ಮಾಡುವ ಒಂದು ಪದ್ಧತಿ ಅನ್ನೋದು ತಪ್ಪು ಕಲ್ಪನೆ ಇದೆ. ಸಿಂಪಲ್ ಆಗಿ ಹಲಾಲ್ ಅಂದರೆ ತಾವು ಬಳಸುವ ವಸ್ತುಗಳು ಕೆಟ್ಟ ಮಾರ್ಗದಿಂದ ಅಂದರೆ ಧರ್ಮ ಬಾಹಿರ ಚಟುವಟಿಕೆಗಳಿಂದ ಸಂಪಾದನೆ ಮಾಡಿದ್ದು ಆಗಿರಬಾರದು. ಅಂತಹ ವಸ್ತುಗಳು ಮಾತ್ರ ಒಬ್ಬ ಮುಸಲ್ಮಾನನಿಗೆ ಹಲಾಲ್ ಆಗುವುದು. ಉದಾಹರಣೆಗೆ ದರೋಡೆ, ವಂಚನೆ, ಕಳ್ಳತನ ಮುಂತಾದ ಮಾರ್ಗಗಳಿಂದ ಸಂಪಾದನೆ ಮಾಡಿದ ಹಣ, ವಸ್ತು ಯಾವುದು ಕೂಡ ಹಲಾಲ್ ಆಗುವುದಿಲ್ಲ. ಇನ್ನು ಹಲಾಲ್ ಪರಿಕಲ್ಪನೆ ಬರೇ ತಿನ್ನುವ ವಸ್ತುಗಳಿಗೆ ಮಾತ್ರ ಅಲ್ಲ, ಜೀವನದ ಪ್ರತಿ ಹೆಜ್ಜೆಗೂ ಬಾಧಕವಾಗುತ್ತದೆ. ಹಿಂದಿನ ಕಾಲದ ಮುಸಲ್ಮಾನರು ಎಲ್ಲಿಯಾದರೂ ಯಾರಾದರೂ ದನದ ಮಾಂಸ ಮಾರಾಟ ಮಾಡಿದ್ದು ಅಂತ ಗೊತ್ತಾದರೆ ಸಾಕು, ಅವರಿಂದ ನಂತರ ಮಾಂಸ ಖರೀದಿ ಮಾಡುತ್ತಿರಲಿಲ್ಲ. ಇನ್ನು ಮಾಂಸ ಮಾಡುವವನ ಹಿನ್ನೆಲೆಯೂ ಲೆಕ್ಕಕ್ಕೆ ಬರುತ್ತಿತ್ತು. ಎಲ್ಲಿಯಾದರೂ ದುಶ್ಚಟಗಳು, ಕಳ್ಳತನ ಮಾಡುವವರು ಮಾಂಸ ಮಾಡಿದ್ದಾರೆ ಎಂದು ಗೊತ್ತಾದರೆ ಅವರಿಂದ ಯಾರೂ ಮಾಂಸ ಖರೀದಿಸಲು ಮುಂದಾಗುತ್ತಿರಲಿಲ್ಲ. ಅದರಿಂದಲೇ ಆಗ ಈ ಗೋಮಾಂಸ ವಿವಾದ ಉಂಟಾಗುತ್ತಿರಲಿಲ್ಲ. ಕಾರಣ, ಆಗೆಲ್ಲ ದುಡ್ಡಿನ ಆಸೆಗೆ ಬಿದ್ದು ಯಾರದೋ ಮನೆಗೆ ಆಧಾರವಾಗಿರುವ ದನವನ್ನು ಕದ್ದು ಮಾರಾಟ ಮಾಡುವ ಹಾಗಿರಲಿಲ್ಲ. ಯಾಕೆಂದರೆ ಕಳ್ಳತನ ಮಾಡಿದ ಮಾಲ್ ಖರೀದಿಸುವ ಜನರೇ ಇಲ್ಲದಿರುವಾಗ ಕಳ್ಳರಿಗೆ ಪ್ರೋತ್ಸಾಹ ಸಿಗುವುದು ಹೇಗೆ? ಇನ್ನು ಮುಸಲ್ಮಾನರು ತಿನ್ನುವ ಹೋರಿಯ ಮಾಂಸದಿಂದ ಕೃಷಿಕರಾದ ಹಿಂದೂಗಳಿಗೆ ತೊಂದರೆಯಾಗುವುದಾದರೂ ಹೇಗೆ? ಅದರಿಂದ ಜನಜೀವನವೂ ಚೆನ್ನಾಗಿತ್ತು. ಆದರೆ ಯಾವಾಗ ಮಾಂಸಾಹಾರ ಒಂದು ದಂಧೆಯಾಗಿ ಪರಿವರ್ತನೆ ಆಯಿತು, ಅದಕ್ಕೊಂದು ಕಾರ್ಪೊರೇಟ್ ಲೆವೆಲ್ ಟಚ್ ಸಿಕ್ಕಿತು ನೋಡಿ, ಆಗ ಶುರುವಾಯಿತು ಮೈ ಬಗ್ಗಿಸಿ ದುಡಿಯಲು ಆಗದ ನಾಮರ್ದರ ಅಟ್ಟಹಾಸ. ಯಾರದೋ ಮನೆಗೆ ನುಗ್ಗಿ ಚಾಕು ತೋರಿಸಿ, ತಲ್ವಾರ್ ತೋರಿಸಿ ಕುಟುಂಬದ ಆಧಾರ ಸ್ತಂಭವಾಗಿರುವ ಗೋವುಗಳನ್ನು, ಆಡುಗಳನ್ನು ಕಳ್ಳತನ ಮಾಡಿ ಕಸಾಯಿಖಾನೆಗಳಿಗೆ ಮಾರಾಟ ಮಾಡಿ ಒಂದೇ ದಿನದಲ್ಲಿ ಸಾವಿರಾರು ರೂಪಾಯಿಗಳನ್ನು ಸಂಪಾದನೆ ಮಾಡುವ ದಾರಿಯನ್ನು ಆಯ್ದುಕೊಂಡು ಇಡೀ ಹಿಂದೂ ಮುಸ್ಲಿಂ ಬಾಂಧವ್ಯಕ್ಕೆ ಕೊಲ್ಲಿಯನ್ನಿಟ್ಟರು. ಇದರ ಲಾಭವನ್ನು ಪಡೆದು ಒಂದು ರಾಜಕೀಯ ಪಕ್ಷ ಇನ್ನಷ್ಟು ಒಡೆದು ಆಳುವ ನೀತಿಯನ್ನು ಅನುಸರಿಸಿತು. ಇನ್ನು ಈ ಕಳ್ಳತನದಲ್ಲಿ ಭಯಂಕರ ಸೌಹಾರ್ದತೆ ಇರುತ್ತದೆ. ಯಾಕೆಂದರೆ ಕೆಟ್ಟ ಕೆಲಸ ಮಾಡುವುದರಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನರು ಜಾತ್ಯತೀತವಾಗಿ ಪಾಲ್ಗೊಳ್ಳುತ್ತಾರೆ, ಜನ ಧರ್ಮಾತೀತವಾಗಿ ಭಾಗಿಯಾಗುತ್ತಾರೆ. ಇನ್ನು ದುರುಳರಿಗೆ ಯಾವ ಧರ್ಮ ಯಾವ ತತ್ವ ಅಲ್ವಾ? ಬಹಳಷ್ಟು ದನ ಕಳ್ಳತನದ ಪ್ರಕರಣಗಳು ಕೇಳಿ ಬರುತ್ತಲೇ ಇದ್ದರೂ ಕೂಡ ಅದರಲ್ಲಿ ಹೆಚ್ಚಿನ ಜನ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು ಆಗಿದ್ದರಿಂದ ಹಿಂದೂ ಬಾಂಧವರು ಮಸೀದಿಯ ಜಮಾತಿನವರು ಇದಕ್ಕೆ ಏನಾದರೂ ಪರಿಹಾರ ಕಾಣಿಸಬೇಕೆಂದು ಕೇಳಿಕೊಂಡಿದ್ದು ಇದೆ. ಆದರೆ ಅಷ್ಟು ಸುಲಭವಾಗಿ ಒಂದು ಜಮಾತ್ ಇದಕ್ಕೆ ಎಂಟ್ರಿ ಕೊಡಲು ಆಗುವುದಿಲ್ಲ. ಕೆಲವೊಮ್ಮೆ ಈ ದಂಧೆ ನಡೆಸುವವರ ಹಣಬಲ, ತೋಳ್ಬಲ, ರಾಜಕೀಯ ಬಲದ ಮುಂದೆ ಕಮಿಟಿಯವರು ಅಸಹಾಯಕರಾಗುತ್ತಾರೆ. ಆದರೆ ಮೊನ್ನೆ ಕೊಡಗಿನ ಕೊಡಂಗೇರಿಯ ಮುಸ್ಲಿಂ ಜಮಾತ್ ತೆಗೆದುಕೊಂಡ ನಿರ್ಧಾರದ ಬಗ್ಗೆ ಆ ಜಮಾತಿನ ಗುಂಡಿಗೆಯನ್ನು ಮೆಚ್ಚಲೇಬೇಕು. ಯಾಕೆಂದರೆ ಮೊನ್ನೆ ಕೊಡಗಿನಲ್ಲಿ ದನ ಕಳ್ಳತನ ಮಾಡಿ ಮಾರಾಟ ಮಾಡಿದ ಆರೋಪದಲ್ಲಿ ಬಂಧಿತರಾದ ಕೊಡಂಗೇರಿ ಜಮಾತ್ ವ್ಯಾಪ್ತಿಗೆ ಒಳಪಟ್ಟ ಶಾಹಿದ್ ಆಶಿಕ್ ಹಾರಿಸ್ ಎಂಬವರನ್ನು ಜಮಾತಿನಿಂದ ಹೊರಗಿಟ್ಟು ಅವರೊಂದಿಗೆ ಯಾರು ಕೂಡ ವ್ಯವಹಾರ ಮಾಡದಂತೆ ಆದೇಶ ಹೊರಡಿಸಲಾಗಿದೆ. ಒಂದು ವೇಳೆ ಆದೇಶವನ್ನು ಯಾರಾದರೂ ಉಲ್ಲಂಘನೆ ಮಾಡಿದರೆ ಅವರ ಮೇಲೆಯೂ ಕಠಿಣ ಕ್ರಮ ಜರುಗಿಸುವ ಎಚ್ಚರಿಕೆಯನ್ನು ನೀಡಿದೆ. ಕೊಡಂಗೇರಿ ಮುಸ್ಲಿಂ ಜಮಾತಿನ ಈ ನಡೆಯನ್ನು ಆ ಊರಿನ ಹಿಂದೂಗಳು ಸೇರಿ ಎಲ್ಲಾ ನಾಗರಿಕರು ಸ್ವಾಗತಿಸಿದ್ದು ಜಮಾತ್ ಕಮಿಟಿಯನ್ನು ಅಭಿನಂದಿಸಿದ್ದಾರೆ. ಇದು ಕೊಡಂಗೇರಿ ಮಾತ್ರವಲ್ಲ, ಭಾರತದ ಪ್ರತಿ ಮಸೀದಿಗಳು ಈ ನಿಟ್ಟಿನಲ್ಲಿ ಆಲೋಚಿಸಬೇಕಿದೆ. ಕದ್ದ ದನಗಳನ್ನು ಮಾಂಸ ಮಾಡಿ ಹಲಾಲ್ ಹೆಸರಿನಲ್ಲಿ ಮಾರಾಟ ಮಾಡುವ ದುರುಳರ ವಿರುದ್ಧ ಸಮರ ಸಾರದ ವಿನಃ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಲು ಸಾಧ್ಯವಿಲ್ಲ. ಮಾತ್ರವಲ್ಲ, ನಾವು ತಿನ್ನುವ ಮಾಂಸದ ಮೂಲ ಯಾವುದು ಎಂದು ಗೊತ್ತಿರದೆ ಸೇವನೆ ಮಾಡುವುದನ್ನು ನಿಲ್ಲಿಸಿದಾಗ ಇಂತಹ ದಂಧೆಯ ಪ್ರಮಾಣ ಕಡಿಮೆ ಆಗಬಹುದಾಗಿದೆ.
ಈ ವಿಚಾರವಾಗಿ ಎಲ್ಲ ಸಮಾಜದ ಮಾಂಸಾಹಾರಿಗಳು ಆಲೋಚನೆ ಮಾಡಬೇಕಿದೆ. ಆಗಲೇ ಸಮುದಾಯಗಳ ನಡುವಿನ ಕಂದಕ ಕಡಿಮೆಯಾಗಿ ನಂಬಿಕೆ ಪುನರ್ಸ್ಥಾಪನೆಗೊಳ್ಳಲು ಸಾಧ್ಯ ಮತ್ತು ಮನಸ್ಸುಗಳನ್ನು ಒಡೆದು ಆಳುವ ದುಷ್ಟರಿಗೆ ಪಾಠ ಕಲಿಸಿದಂತೆ ಆಗುತ್ತದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡ್ತೀರಿ. ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಮವರಿಗೂ ಶೇರ್ ಮಾಡುವ ಮೂಲಕ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.